ಈ ಫ್ಯಾಕ್ಟ್ರಿ ಮುತ್ಯಂದದ ಯಾವ ಯಾವ ಕಡಿತಂದ್ರಿ ಇದಕ್ಕ? ಈ ರೈತರು ನಿಮ್ ಬೆನ್ನೆಲ್ಲಿಗಿದ್ದಾವ ಅವ ಯಾವ ಹೊನಾರಿ ಅವ? ನೋಟಿಸ್ ಕೊಳ್ಳ ತಾಜ್ ಕಟ್ತೇವ್. ಅವ್ರು ಕೊಳ್ಳ ತಾಜ್ ಕಟ್ಟಲ್ಲ ಅಂದ್ರೆ ಮರ್ಕಲ್ ಮರ್ಕಲ್ ಇರಲ್ಲ. ಇದು ಒಂದ್ ವಾರ್ಡ್ ಸಾದ ಮೇಲೆ ಸಾಯ್ಲಿ, ನಾವೇನು ಅಂದವ್ರು ಇಲ್ಲ. 5 ಮಕ್ಕಳು ಇದ್ದು 5 ಮಕ್ಕಳು ಬದಿ ಮಾಡಿದೆ ನಾ, ಎಲ್ಲ ಆಗ್ಯದ ನಾನು ತಿಳಿತಾ. ನಾ ರೈತ ಸಂಘ ಬಿ ಅದೇ ಹೇಳ್ತೇನೆ, ನಾ ಸಾದ ಮೇಲೆ ಸಾಯ್ಲಿ ಖರೆ, ನಾ ಅಂಜಿ ಸಾಯಲ್ಲ ಅಂತ ಹೇಳಿದೆ. ಮತ್ ಈ ಫ್ಯಾಕ್ಟ್ರಿ ನಾ ಮುಂದೆ ಐತೆ ನಾ ಮುತ್ಯ.
ಇದ್ದೀರಿ, ಯಾವುದೇ ಒಂದು ನ್ಯಾಯಯುತ ಸ್ಟೆಪ್ ಇರಬೇಕು. ಯಾವಾಗ ಯಾವಾಗ ರೈತರ ಮೇಲೆ ಅನ್ಯಾಯ ಆಗ್ತದೋ ಆವಾಗ ಆವಾಗ ನಾವು ಹೋರಾಟ ಮಾಡ್ಲಾಕ ನಾವು ತಯಾರಿ ಇದ್ದು. ಕೃಷಿ ಪ್ರಧಾನ ದೇಶದಾಗ ನಾವು ಬಹುಸಂಖ್ಯಾತರು, ನಾವು ಕೃಷಿಕರಿದ್ದೇವು. ಕೃಷಿಕರಿಗೆ ಯಾವಾಗ ಅನ್ಯಾಯ ಆಯ್ತದಂದ್ರೆ ನಾವು ಹೋರಾಟ ಮುಖಾಂತರ ಅದು ನ್ಯಾಯ ಪಡ್ಬೇಕಾಯ್ತು. ನಾವು ಭಿಕ್ಷುಕರಲ್ಲ, ನಾವು ಮಾಲೀಕರು, ನಾವು ಗುಲಾಮರಲ್ಲ, ನಾವು ದೇಶದ ಮಾಲೀಕರು ಅಂತ ತಿಳ್ಕೊಂಡು ನಮ್ದು ಯಾವ ಕಾರ್ಖಾನೆ ಮೇಲೆ ಯಾವಾಗ ದಬ್ಬಾಳಿಕೆ ಆಯ್ತದ, ಯಾರೋ ಏನು ಈಗ ಮುಸ್ತಕ್ಕಂತ ಕೆಲಸ ಮಾಡ್ಬೇಕಂತ ಹುನ್ನಾರ ಇರ್ತದ. ಅದಕ್ಕೆ ನಾವು ಹೋರಾಟ ಮುಖಾಂತರ ನಾವು ನ್ಯಾಯ ಪಡಿಬೇಕಾಗ್ತದ. ನಾ ರೈತರ ಪರವಾಗಿ ಹೇಳ್ತಾ ಇದ್ದೀನಿ, ಎಲ್ಲಾರು ನಮ್ಮ ರೈತರು ರೆಡಿಯ. ಅದಕ್ಕ ಅಧ್ಯಕ್ಷರೇ, ಇದು ಸರ್ಫೇಸ್ ಆಕ್ಟ್ ಎಂದರೆ ಏನು ನನಗೆ ಗೊತ್ತಾಗಿಲ್ಲ.
ಮಾಡ್ತಾರಂತ ನನಗೆ ವಿಶ್ವಾಸ ಇದೆ. ನಾನು ಹೋಗಿ ಭೇಟಿನೂ ಆಗಾವಿದ್ದೀನಿ. ನಾನು ಲಾಸ್ಟ್ ಟೈಮ್ನು ಹೋಗಿ ಭೇಟಿಯಾಗೀನಿ. ರಾಜಕೀಯವಾಗಿ ನಾವು ಅವ್ರ ಎದುರು ಎಲೆಕ್ಷನ್ ನಿಂತಿರ್ಬೇಕಾದ್ರೂ ಒಂದು ಸಂಸ್ಥಾ ಅಧ್ಯಕ್ಷನೂ ಇದ್ದೀನಿ, ಇದನ್ನು ಉಳಿಸ್ಕೊಳ್ಳೋದು ನನ್ನ ಕರ್ತವ್ಯ ಅದ ಅಂತ ನಾನು ಸ್ವತಃ ನಮ್ಮ ಎಲ್ಲ ನಿರ್ದೇಶಕರಿಗೆ ಕರ್ಕೊಂಡು ಅಕ್ಕಮಹಾದೇವಿ ಕಾಲೇಜ್ಗೆ ನಾನು ಹೋಗಿ ಭೇಟಿಯಾಗೀನಿ. ನನಗೆ ಏನೂ ಬೇಕಾಗಿಲ್ಲ, ನಾನು ವೈಯಕ್ತಿಕ ಅನ್ನ ಬೆಳೆ ಕಂಬಿದ್ದದ ಅಂತ ನಾವು ಹೋಗಿಲ್ಲ. ಆದ್ರೆ ಈ ಸಂಸ್ಥೆ ಉಳಿಸೋದು ನಮ್ಮ ಕರ್ತವ್ಯ ಅದ. ಈ ದಿನ ಇಲ್ಲಿ ಇರ್ತೀವಿ, ಇದು ಉಳಿಸ್ಬೇಕು ನಾವು. ಗುರುಪಾದಪ್ಪ ಸಾಹೇಬರ ಹೆಸರು ನಾವು ಉಳಿಸೋ ಸಲಕ್ಕೆ ಇಲ್ಲಿ ಕೂತಿದ್ದೇವೆ, ಮುಗಿಸೋ ಸಲಕ್ಕಲ್ಲ. ಹಾಗಾಗಿ ನಿಮ್ಮೆಲ್ಲರಿಗೆ ಸಮಯ ಬಂದ್ರೆ ಒಂದು ಕರೆ ಕೊಟ್ಟು ನಿಮ್ಮೆಲ್ಲರಿಗೂ ತೆಗೆದುಕೊಂಡು ಮುಖ್ಯಮಂತ್ರಿ ತನೂ ನೀಯಕ್ಕೆ ಹೋಗೋಣ. ಶ್ರೀಮಂತರಾವ್ ಸಾಹೇಬರು ಎಲ್ಲ ರೈತ ಸಂಘದವರು ಇದಕ್ಕೆ ಸಹಕಾರ ಕೊಡಬೇಕು. ನಾವೆಲ್ಲ ತಿಳಿಸಿ ಈಶ್ವರ್ ಖಂಡ್ರೇಜಿ ಅವರಿಗೆ ವಿನಂತಿ ಮಾಡ್ತೇವೆ. ಸಾಲ ಇದೆ, ಆ ಸಾಲ ವಸೂಲಾತಿಗಾಗಿ ಒಂದು ರೋಡ್ ಮ್ಯಾಪ್ ನಾವು ಕೊಟ್ಟಿದ್ದೇವೆ, ವರ್ಷಕ್ಕೆ 20 ಕೋಟಿ ಕಟ್ತೇವಂತ. ದಯವಿಟ್ಟು ಅದಕ್ಕೆ ಒಪ್ಕೋರಿ, ಬೇರೆ ಸೋರ್ಸ್ ಇಲ್ಲ. ಕಾರ್ಖಾನೆ ನಿಮ್ ಕಬ್ಜಾ ಮಾಡ್ಕೊಂಡಿದ ತಕ್ಷಣ ನಿಮ್ಗೆ 700 ಕೋಟಿನೂ ಬರಲ್ಲ. ಅವರಿಗೂ ಗೊತ್ತಿದೆ ಆ ಸತ್ಯ, ಅವರಿಗೂ ಗೊತ್ತಿದೆ. ಈ ರೀತಿ ರೈತರಿಗೆ ಬೀದಿಗೆ ತಳ್ಳಿ ರೈತರಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಮಾಡಿ, ಸಿಬ್ಬಂದಿ ವರ್ಗದವ್ರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಬೇಕಂತ ಸರ್ಕಾರದ ಯೋಚನೆಗಳು ಇರಲ್ಲ. ನಾನು ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲ್ರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೇಜಿ ಅವರಿಗೆ ನಾವು ಪರ್ಸನಲಿ ಭೇಟಿ ಮಾಡಿ ವಿನಂತಿ ಮಾಡ್ಕೊಳ್ಳೋರಿದ್ದೇವೆ. ನಾವು ವರ್ಷಕ್ಕೆ 20 ಕೋಟಿ ಕಟ್ತೇವೆ, ದಯವಿಟ್ಟು ಅವಕಾಶ ಕೊಡಿ. ನೀವು 2000ರಿಂದ ಸುಮ್ಮನೆ ಕೂತು ಈಗ ಒಮ್ಮೆಗೆ ಬಂದು ಕುತ್ತಿಗೆ ಒತ್ತಿದ್ರೆ ಹೆಂಗಾಗ್ತದೆ? ಮೊದಲಿನಿಂದಲೇ ನೀವು ಏನಾದ ಸಾಲ ವಸೂಲಾತಿಗೆ ಒಂದು ಸ್ವಲ್ಪ ಪ್ಲಾನ್ ಹಾಕೊಂಡು ಪರ್ಫೆಕ್ಟ್ ಆಗಿ ವರ್ಷಕ್ಕೆ ಒಂದು 10 ಕೋಟಿನೂ ವಸೂಲಿ ಮಾಡ್ತೀರ ಅಂದ್ರೆ ಇವತ್ತು ಈ ಪರಿಸ್ಥಿತಿಗಳು ಬರ್ತಿರ್ಲಿಲ್ಲ. ಎಲ್ಲ ಕಾರ್ಖಾನೆದಾಗಿದೆ, ನಂದೊಬ್ಬಂದೇ ಕಾರ್ಖಾನೆ ಆಗಿಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಸಹಕಾರಿ ಸಂಸ್ಥೆ ಕಾರ್ಖಾನೆಗಳು ಇದೇ ಪರಿಸ್ಥಿತಿ ಇದೆ. ಹಾಗಾಗಿ ದಯವಿಟ್ಟು ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾರೆ. ನಾ ರೈತರಿಗೂ ಹೇಳತ್ತೀನಿ, ನಾವು ಉಮಾಕಾಂತ್ ಸಾಹೇಬರು ನಮ್ಮ ಆಡಳಿತ ಮಂಡಳಿ ನಿಮ್ ಸರಿ ಇದ್ದೆವು, ನಿಮ್ ಕಬ್ಬು ನುರ್ಸೋದು ಖರೆ, ನಿಮ್ದು 100% ಪೇಮೆಂಟ್ ಮಾಡೋದು ಖರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ. ಧನ್ಯವಾದ. ಸರ್ಕಾರ ಸಕ್ಕರೆ ಕಾರ್ಖಾನೆ 39ನೇ ವಾರ್ಷಿಕ ಮಹಾಸಭೆ ಇವತ್ತು ಜರುಗಿತು. ಸನ್ಮಾನ್ಯ ಸಹಕಾರ ಮಹರ್ಷಿಗಳಾಗಿರ್ತಕ್ಕಂಥ ಗುರುಪಾದಪ್ಪ ನಾಗಮಾರಪಳ್ಳಿ ಸಾಹೇಬರು ಸ್ಥಾಪಿಸಿರ್ತಕ್ಕಂಥ ಈ ಸಂಸ್ಥೆ ಸನ್ಮಾನ್ಯ ಉಮಾಕಾಂತ್ ನಾಗಮಾರಪಳ್ಳಿ ಸಾಹೇಬರ ಮಾರ್ಗದರ್ಶನ ಮೇರೆಗೆ ನಮ್ಮ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರ ಸಹಕಾರದ ಮೇರೆಗೆ ಬಹಳ ಒಳ್ಳೆಯ ರೀತಿಯಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ವರ್ಷವೂ ಕೂಡ ನಾವು 5 ಲಕ್ಷ ಟನ್ ಕಬ್ಬು ನುರಿಯುವ ಗುರಿಯನ್ನು ಹೊಂದಿರುತ್ತೇವೆ. ಕಳೆದ ಬಾರಿಯೂ ನಮ್ಮಲ್ಲಿ ಕಬ್ಬು ಸಾಕಿರ್ತಕ್ಕಂಥ ಎಲ್ಲ ರೈತರಿಗೆ ಸಮಯಕ್ಕನುಸಾರವಾಗಿ ನಾವು ಪೇಮೆಂಟ್ ಕೂಡ ಮಾಡಿರ್ತೇವೆ. ಸಕ್ಕರೆ ಕೂಡ 1 ಕೆಜಿ ಪ್ರತಿ ರೈತರಿಗೆ ನಾವು ವಿತರಣೆಯನ್ನು ಮಾಡಿರ್ತೇವೆ. ಈ ವರ್ಷವೂ ಕೂಡ ಎಲ್ಲ ಕಾರ್ಖಾನೆಗಳ ಜೊತೆ ಸೇರಿಸ್ಕೊಂಡು ಎಲ್ಲರೂ ಏನು ದರವನ್ನು ನೀಡ್ತಾರೆ ಆ ದರವನ್ನು ನಮ್ಮ ಕಾರ್ಖಾನೆಯಿಂದ ಸಕ್ಕರೆ ಕೂಡ ಕೊಟ್ಟು ಒಳ್ಳೆ ರೀತಿಯಿಂದ ಈ ವರ್ಷವೂ ನಾವು ಕಬ್ಬು ನುರಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ವಿವಿಧ.